ಹಿಂದೂ ಪಂಚಾಂಗದ ಪ್ರಕಾರ ಯುಗಾದಿ ಹಬ್ಬವನ್ನು ಆಚರಿಸುವ ದಿನವೇ ಹೊಸ ವರ್ಷದ ಮೊದಲ ದಿನ. ಯುಗಾದಿ ಅಂದರೆ ಯುಗದ ಆದಿ, ಅಂದರೆ ಹೊಸ ಯುಗದ ಆರಂಭ ಎಂದರ್ಥ. ಚೈತ್ರ ಮಾಸದ ಮೊದಲ ದಿನದಂದು ಯುಗಾದಿಯನ್ನು ಆಚರಿಸಲಾಗುತ್ತದೆ. ಈ ಹೊಸ ವರುಷ ಯಾವ್ಯಾವ ರಾಶಿಗೆ ಏನೇನು ಕೊಡಲಿದೆ ತಿಳಿಯೋಣ. ಕುಂಭ ರಾಶಿ. ಕುಂಭ ಲಗ್ನದವರಿಗೆ ಯುಗಾದಿಯ ಫಲದಲ್ಲಿ ಆದಾಯ ಹದಿನಾಲ್ಕು, ವ್ಯಯ ಹದಿನಾಲ್ಕು, ರಾಜ್ಯಪೂಜ್ಯ ಆರು, ಅವಮಾನ ಒಂದು. ವಿದ್ಯಾರ್ಥಿಗಳಿಗೆ ಓದಿನಲ್ಲಿ ಆಸಕ್ತಿ ಬರುವುದು. ಹಾಗಾಗಿ ಕಾಂಪಿಟೇಟಿವ್ ಪರೀಕ್ಷೆಗಳನ್ನು ಬರೀತಿರುವರು ಹೆಚ್ಚಿನ ಪರಿಶ್ರಮ ಹಾಕಿದರೆ ಒಳ್ಳೆಯ ಫಲಿತಾಂಶ ಬರುತ್ತೆ. ಶನಿಯಿಂದ ವೃತ್ತಿಯಲ್ಲಿ ಒತ್ತಡ, ಟೆನ್ಷನ್ಗಳಿರುತ್ತೆ. ಕೆಲಸಗಳು ತಡವಾಗಿ ಆದರೂ ನಿಮ್ಮ ಪರ ಆಗುತ್ತೆ. ಪಾರ್ಟ್ನರ್ಶಿಪ್ ಬಿಸಿನೆಸ್ ಮಾಡ್ತಿದ್ರೆ ಪಾರ್ಟ್ನರ್ ಜೊತೆ ಭಿನ್ನಾಭಿಪ್ರಾಯಗಳು ಬರಬಹುದು. ಸ್ವಲ್ಪ ಈ ಸಮಯದಲ್ಲಿ ತಾಳ್ಮೆಯಿಂದ ಇರೋದನ್ನು ರೂಢಿಸಿಕೊಳ್ಳಿ. ಶನಿ ಉದ್ಯೋಗದಲ್ಲಿ ಉತ್ತಮ ಫಲಗಳನ್ನು ನೀಡುತ್ತಾರೆ. ಆದಾಯ ಮೂಲಗಳು ಹೆಚ್ಚಾಗುವುದರಿಂದ ಆರ್ಥಿಕ ಸಮಸ್ಯೆಗಳು ಕಮ್ಮಿಯಾಗುವುದು. ನಿಮ್ಮ ಸಮಯಕ್ಕೆ ಮತ್ತು ಅವಶ್ಯಕತೆಗೆ ನಿಮಗೆ ಹಣ ಒದಗುವುದು. ಸಾಲಗಳು ತೀರುವವು. ಇದುವರೆಗೂ ಕುಂಭರಾಶಿಯವರು ಎಷ್ಟು ಅವಮಾನ ಮತ್ತು ಆಪಾದನೆಗಳನ್ನು ಅನುಭವಿಸಿದ್ದೀರಿ, ಈಗ ನಿಮಗೆ ಆದರ, ಅಭಿಮಾನ, ಗೌರವ ದೊರೆಯುವುದು. ಒಳ್ಳೆ ಅವಕಾಶಗಳು, ಹೆಸರು, ಮಾನ ಸಮ್ಮಾನ ದೊರೆಯುವುದು. ಇಷ್ಟು ಕಾಲ ಉದ್ಯೋಗ ಇಲ್ಲದೆ ಪರದಾಡುತ್ತಿದ್ದವರಿಗೆ ಈಗ ಉದ್ಯೋಗ ಲಾಭ, ಪ್ರಮೋಷನ್, ಸಂಬಳ ಬಡ್ತಿ, ಅಧಿಕಾರ ಪ್ರಾಪ್ತಿಯಾಗುತ್ತೆ. ಸ್ವಲ್ಪ ಪ್ರಯತ್ನ ಪಟ್ಟರೆ ಅಧಿಕಾರ ಸಿಗಬಹುದು. ಆದರೆ ಇದರೊಂದಿಗೆ ಹೆಚ್ಚಿನ ಪರಿಶ್ರಮವಿರುವುದು. ಹಣದ ವೃಥ ಖರ್ಚುಗಳು ಕಮ್ಮಿಯಾಗಿ ಸರಿಯಾದ ಕಾರ್ಯಕ್ಕೆ ವ್ಯಯ ಆಗುವುದು. ಈ ವರ್ಷ ನಿಮಗಾಗಿ ಹೆಚ್ಚಿನ ಖರ್ಚು ಮಾಡಿಕೊಳ್ಳುವಿರಿ. ವೃತ್ತಿ ಕ್ಷೇತ್ರದಲ್ಲಿ ಸಮಸ್ಯೆಗಳು ಕಮ್ಮಿಯಾಗಿ ಅಭಿವೃದ್ಧಿಯಾಗುವುದು. ಸ್ವಂತ ಉದ್ಯೋಗ ಮಾಡುವವರಿಗೆ ಒಳ್ಳೆಯ ಲಾಭ ಕಾಣುವ ಸಮಯ. ವಿದೇಶದಲ್ಲಿ ಕೆಲಸಕ್ಕೆ ಟ್ರೈ ಮಾಡ್ತಿರೋರಿಗೆ ಕೆಲಸ ಸಿಗುವುದು. ಕುಟುಂಬದಿಂದ ಸಹಾಯ ಮತ್ತು ಕಷ್ಟಗಳಾಗುವ ಸಾಧ್ಯತೆಯಿದೆ. ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳಾಗಬಹುದು. ಸ್ವಲ್ಪ ಸಂಯಮದಿಂದ ವ್ಯವಹರಿಸಿ. ಹಳೆಯ ಫ್ರೆಂಡ್ಸ್ ನಿಮ್ಮನ್ನು ಸೇರುತ್ತಾರೆ. ಹೆಚ್ಚು ಜನರ ಸಂಪರ್ಕವಾಗುವುದು ಮತ್ತು ಅವರಿಂದ ಹಣಕಾಸಿನ ಲಾಭ ಆಗುವುದು. ಹಣ ಸಂಚಯನದಲ್ಲಿ ಭಾಗ್ಯ. ಈ ವರ್ಷ ನಿಮಗೆ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು, ಒತ್ತಡಗಳು ಇದ್ದರೂ ಸಮಯ ಸಮಾಧಾನಕರವಾಗಿರುವುದು. ಗುರುಗಳು ನಿಮಗೆ ಹೆಚ್ಚಿನ ಶುಭವನ್ನು ನೀಡಲಿದ್ದಾರೆ. ಗುರು ನಾಲ್ಕನೇ ಮನೆಗೆ ಹೋದರೂ ಅವರ ದೃಷ್ಟಿಯು ಶುಭ ಫಲಗಳನ್ನು ಕೊಡುತ್ತದೆ. ಮನೆ, ವಾಹನ ಖರೀದಿ ಯೋಗ, ಮನೆ ಕಟ್ಟುವ ಯೋಗ ಈಗಾಗಲೇ ಅರ್ಧಕ್ಕೆ ನಿಂತ ಅಥವಾ ತುಂಬಾ ತಡವಾಗುತ್ತಿದ್ದರೆ ಈಗ ಬೇಗ ಮುಂದುವರಿಯುತ್ತೆ. ಆಸ್ತಿ ವಿಚಾರದಲ್ಲಿ ವ್ಯಾಜ್ಯಗಳಿದ್ರೂ ನ್ಯಾಯ ನಿಮ್ ಕಡೆಗೆ ಸಿಗುವುದು.
ಪ್ರಯಾಣಗಳು ಹೆಚ್ಚು. ಹಿಂದಿನ ವರ್ಷಕ್ಕಿಂತ ಈ ವರ್ಷ ಉತ್ತಮವಾಗಿರುತ್ತದೆ. ನೀವು ಅಂದುಕೊಂಡ ಕೆಲಸ ನೆರವೇರುವುದು, ಆದರೆ ಸ್ವಲ್ಪ ತಡವಾಗಬಹುದು. ವ್ಯಾಪಾರಸ್ಥರಿಗೆ ಹೆಚ್ಚಿನ ಲಾಭ ಇಲ್ಲದಿದ್ದರೂ ಸಮಾಧಾನಕರ ಧನಪ್ರಾಪ್ತಿಯಾಗುವುದು. ಈ ವರ್ಷ ಸಾಲಗಳನ್ನು ಕೊಡುವುದಾಗಲಿ, ನಿಮ್ಮ ಕೆಳಗಡೆ ಕೆಲಸ ಮಾಡುವವರನ್ನು ಅತಿಯಾಗಿ ನಂಬುವುದಾಗಲಿ ಮಾಡಬೇಡಿ. ಮಾತಾಡುವಾಗ ಎಚ್ಚರವಿರಲಿ, ಮಾತಿನಿಂದ ಸಮಸ್ಯೆಗಳು ಬರಬಹುದು. ಮನೆ, ಆಸ್ತಿ, ವಾಹನ, ವಿದ್ಯಾ ವಿಷಯಗಳಲ್ಲಿ ಉತ್ತಮವಾಗಿರುವುದು. ಎಲ್ಲರ ಹೆಚ್ಚಿನ ಸಪೋರ್ಟ್ ಸಿಗುವುದು. ಹೆಚ್ಚಿನ ಶ್ರಮ ಪಟ್ಟರೆ ಮಾತ್ರ ಆನಂದ ಸಿಗಬಹುದು. ಪರಿಹಾರ: ದುರ್ಗಾದೇವಿಯ ಮತ್ತು ಶನಿ ದೇವರ ಆರಾಧನೆ ಮಾಡಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.